ಭಾರತದ ಮೊಟ್ಟ ಮೊದಲ ವೃಕ್ಷವೈದ್ಯ ಎನಿಸಿರುವ ವಿಜಯ್ ನಿಶಾಂತ್ ಅವರು ಮರಗಳ ಸಂರಕ್ಷಣೆಗಾಗಿಯೇ ತಾವು ಅಭ್ಯಸಿಸುತ್ತಿದ್ದ ಎಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಅರ್ಧದಲ್ಲೇ ತೊರೆದು ಕಣಕ್ಕೆ ಧುಮುಕಿದವರು. ಪ್ರಾಜೆಕ್ಟ್ ವೃಕ್ಷ ಫೌಂಡೇಶನ್ನ ಸಂಸ್ಥಾಪಕರಾಗಿ ಬಹಳಷ್ಟು ಕೆಲಸ ಮಾಡಿದವರು. ಬೆಂಗಳೂರಿನ ಉದ್ಯಾನ ನಗರಿ ಖ್ಯಾತಿಯನ್ನು ಉಳಿಸಲು ಬೃಹತ್ ಪ್ರಮಾಣದಲ್ಲಿ ಸಸ್ಯಾರೋಪಣಾ ಅಭಿಯಾನ ಕೈಗೊಂಡವರು. ಡಿಜಿಟಲ್ ಟ್ರೀ ಮ್ಯಾಪಿಂಗ್ ಉಪಕ್ರಮದ ಮೂಲಕ ದೇಶದಲ್ಲೇ ಮೊದಲ ಬಾರಿಗೆ ಮರಗಳ ಸಮೀಕ್ಷೆ ನಡೆಸಿ ಡಿಜಿಟಲೀಕರಣಗೊಳಿಸಿದ್ದಾರೆ. ನಿರ್ಣಾಯಕ ವನ್ಯಜೀವಿ ಕಾರಿಡಾರ್ಗಳು ಮತ್ತು ಜೀವವೈವಿಧ್ಯದ ರಕ್ಷಣೆಗಾಗಿ ಕೋರ್ಟ್ಗಳ ಮೆಟ್ಟಿಲೇರಿ ಸುದೀರ್ಘ ಕಾನೂನು ಹೋರಾಟ ನಡೆಸಿದ್ದಾರಲ್ಲದೆ ವಿವಿಧ ಪರಿಸರ ಸಂರಕ್ಷಣಾ ಯೋಜನೆಗಳನ್ನು ಮುನ್ನಡೆಸಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕದ ಮೊದಲ ವೃಕ್ಷ ಸಮಿತಿಯನ್ನು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ವಿಜಯ್ ಹೈಕೋರ್ಟ್ನಿಂದ ಸಮಿತಿಯ ಸದಸ್ಯರಾಗಿಯೂ ನೇಮಕಗೊಂಡವರು. ಈ ಅವಧಿಯಲ್ಲಿ ರಾಜ್ಯದಲ್ಲಿ ನಗರ ಹಸಿರಿನ ರಕ್ಷಣೆ, ಅಭಿವೃದ್ಧಿ ಮತ್ತು ಸಂರಕ್ಷಣೆಗಾಗಿ ಗಣನೀಯವಾದಂಥ ಕೊಡುಗೆಯನ್ನು ನೀಡಿದವರು. ನ್ಯೂಸ್ ಏಯ್ಟೀನ್ ನೆಟ್ವರ್ಕ್ ಪ್ರಾಜೆಕ್ಟ್ನ ಒನ್ ಟ್ರೀ ಉಪಕ್ರಮದ ಸಲಹೆಗಾರರಾಗಿ, ನೆಡುತೋಪು ಅಭಿಯಾನ ಸದಸ್ಯತ್ವ ಸೇರಿದಂತೆ ಹಲವು ಪರಿಸರದ ವೇದಿಕೆಗಳ ಮೂಲಕ ತಮ್ಮ ಪರಿಣಿತಿಯನ್ನು ನಾಡಿಗೆ ಹಂಚಿದ್ದಾರೆ. ಇದರೊಂದಿಗೆ ಸುಸ್ಥಿರ ನಗರ ಅಭಿವೃದ್ಧಿಯನ್ನು ರೂಪಿಸುವಲ್ಲಿ ಮತ್ತು ನಗರಗಳಲ್ಲಿ ಹಸಿರು ಸಂರಕ್ಷಣೆಯ ಮಹತ್ವವನ್ನು ಉತ್ತೇಜಿಸುವಲ್ಲಿ ಅವರ ಕೆಲಸ ನಿರಂತರವಾಗಿ ಸಾಗಿದೆ. ಬೆಂಗಳೂರಿನ ಒಂದು ಲಕ್ಷಕ್ಕೂ ಹೆಚ್ಚು ಮರಗಳ ಗಣತಿ ನಡೆಸಿ ನಗರ ಯೋಜನೆ ಮತ್ತು ಮರ ಸಂರಕ್ಷಣಾ ಪ್ರಯತ್ನಗಳಿಗೆ ನಿರ್ಣಾಯಕ ಡೇಟಾವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಮರಗಳ ಆರೈಕೆ, ನಗರ ಅರಣ್ಯೀಕರಣ ಮತ್ತು ಡಿಜಿಟಲ್ ಮರಗಳ ನಕ್ಷೆಯಲ್ಲಿ ನವನವೀನ ವಿಧಾನಗಳನ್ನು ಪರಿಚಯಿಸಿದ ಖ್ಯಾತಿ ವಿಜಯ್ ನಿಶಾಂತ್ ಅವರದ್ದು. ಗ್ರೇಟರ್ ಹೇಸರಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ರಚನೆಯಲ್ಲಿ ಕಾನೂನು ಹೋರಾಟದ ಮೂಲಕ ಪ್ರಮುಖ ಪಾತ್ರವನ್ನು ವಹಿಸಿದವರು. ಇದರಿಂದ ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯನ್ನೊಳಗೊಂಡ ಅತ್ಯಪರೂಪದ ಐದು ಸಾವಿರ ಎಕರೆ ಬೆಂಗಳೂರಿನ ಮಗ್ಗುಲಿನಲ್ಲಿಯೇ ಹಸಿರಾಗಿ ಇಂದಿಗೂ ಉಳಿದಿದೆ. ಹುಬ್ಬಳ್ಳಿ ಅಂಕೋಲಾ ರೈಲು ಯೋಜನೆಯ ವಿರುದ್ಧ ಕಾನೂನು ಮಧ್ಯಸ್ಥಿಕೆ ಕೋರಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಆ ಮೂಲಕ ಪಶ್ಚಿಮ ಘಟ್ಟಗಳಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮರಗಳನ್ನು ಕಡಿಯುವುದನ್ನು ತಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇನ್ನೊಂದು ಕಾನೂನು ಹೋರಾಟದ ಮೂಲಕ ಗಣಿಗಾರಿಕೆ ಲಾಬಿಯನ್ನು ಹಿಮ್ಮೆಟ್ಟಿಸಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಆನೆ ಕಾರಿಡಾರ್ ಉಳಿವಿಗೆ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ಪರಿಸರ ಸೂಕ್ಷ್ಮ ವಲಯಗಳಲ್ಲಿ ಅಕ್ರಮ ಗಣಿಗಾರಿಕೆ ವಿರುದ್ಧ ನಡೆದ ಮಹತ್ವದ ಕಾನೂನು ಅಭಿಯಾನಗಳಲ್ಲಿ ಇದು ಪ್ರಮುಖವಾದದ್ದು. ಎರಡು ಸಾವಿರದ ಹದಿನೆಂಟರ ವಿಶ್ವ ಹಸಿರು ಮೂಲಸೌಕರ್ಯ ಕಾಂಗ್ರೆಸ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಇವರಿಗೆ ನೀಡಿ ಗೌರವಿಸಲಾಗಿದೆ. ಕರ್ನಾಟಕದಲ್ಲಿ ಪರಿಸರ ಸಂರಕ್ಷಣೆಗೆ ನೀಡಲಾಗುವ ಎರಡು ಸಾವಿರದ ಹದಿನೇಳರ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿ, ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ರಾಷ್ಟ್ರೀಯ ಹಸಿರು ಪ್ರಶಸ್ತಿ, ರೋಟರಿ ಕ್ಲಬ್ನಿಂದ ಎರಡು ಸಾವಿರದ ಹದಿನೇಳರ ಸಮುದಾಯ ಸೇವಾ ಪ್ರಶಸ್ತಿ, ಭಾರತೀಯ ಸೇನೆಯಿಂದ ವೃಕ್ಷ ವೈದ್ಯ ಗೌರವ, ರೋಟರಿ ಲಾಲ್ಬಾಗ್ನಿಂದ ಪರಿಸರ ಸೇವಾ ಪ್ರಶಸ್ತಿ, Kannada ದಿನಪತ್ರಿಕೆ ಪ್ರಜಾವಾಣಿಯ ಸಾಧಕರ ಪ್ರಶಸ್ತಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿಯ ಸದಸ್ಯತ್ವ ಗೌರವ ಸೇರಿದಂತೆ ವಿಜಯ್ಗೆ ಹಲವು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಗೌರವಗಳು, ಮನ್ನಣೆಗಳು ದೊರೆತಿವೆ. ಇಂಥ ಅಪರೂಪದ ಸಾಧಕರ ಜೊತೆಗಿನ ಮಾತುಕತೆಯ ಮೊದಲ ಕಂತು ಈಗಾಗಲೇ ಹಸಿರುವಾಸಿಯಲ್ಲಿ ಪ್ರಕಟವಾಗಿದ್ದು, ವಿಡಿಯೋ ನೋಡದೇ ಇದ್ದವರು ನಮ್ಮ ಚಾನೆಲ್ಗೆ ಭೇಟಿ ನೀಡಿ ವೀಕ್ಷಿಸಬಹುದು. ಸಂದರ್ಶನದ ಎರಡನೇ ಕಂತು ಇಲ್ಲಿದೆ. ನೀವು ಈ ಟ್ರೀಟ್ಮೆಂಟ್ ಅಥವಾ ಡಾಕ್ಟರ್ ಅನ್ಸ್ಕೊಂಡಿದ್ದು ಹೇಗೆ, ಎಲ್ಲಿಂದ ಕಲ್ತ್ರಿ ಇದನ್ನ?
ಹಾಂ
ಇದು ಪರ್ಟಿಕ್ಯುಲರ್ ಏನಾದ್ರು ಕೋರ್ಸ್ ಇದೆಯಾ ಮರದ ಟ್ರೀಟ್ಮೆಂಟ್ ಮಾಡಲಿಕ್ಕೆ?
ಸರ್, ಇಲ್ಲ ನನಗೆ ಸರ್ ಇಲ್ಲಿ ಇದು ಆ್ಯಕ್ಚುಲಿ ನಾನು ಹೊರಗಡೆ ಟ್ರೈ ಮಾಡ್ತಾ ಇದ್ದೆ ಕೋರ್ಸ್ ಮಾಡೋದಕ್ಕೆ ಇದೆ, ಬಟ್ ಅಷ್ಟು ಟೈಮ್ ಸಿಗಲಿಲ್ಲ ನನಗೆ.
ಹ್ಮ್ ಹ್ಮ್
ಟೈಮ್ ಅಂದರೆ ನನಗೆ ಅಲ್ಲಿ ಹೋಗಿ ಕಲಿಯೋದು ಇದ್ರೆ ಆ ಅಲ್ಲ ಆವಾಗಲೇ ಒಂದು ನಾನು ಯಾಕಂದರೆ two thousand two is where the volunteering start ಆಗಿದ್ದು.
when when when
ಓವರ್ the time ನನಗೆ ಗೊತ್ತಿತ್ತು.
ಹ್ಮ್
ಆಮೇಲೆ ಏಟ್ರಿ ಜಾಯ್ನ್ ಆದೆ. ಏಟ್ರಿ ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ನಾನು ಅರ್ಬನ್ ಫಾರೆಸ್ಟ್ರಿ ಬಗ್ಗೆ ಕಲ್ತ್ಕೊಳ್ಳೋದು ಇದು ನನಗೆ ಗೊತ್ತಿತ್ತು.
ಹ್ಮ್ ನೀವೇನೋ ಇಂಜಿನಿಯರಿಂಗ್ ಸ್ಟಡಿ ಮಾಡ್ತಾ ಇದ್ರಿ ಅವಾಗಷ್ಟೇ.
ಆಮೇಲೆ ಇಂಡಿಯಾದಲ್ಲೇ ಹಾಂ ಹೌದೌದು, ಇಂಡಿಯಾ ಇಂಡಿಯಾದಲ್ಲೇ ನಿಮಗೆ ವೃಕ್ಷ ಆಯುರ್ವೇದ ಅಂತ ಕೂಡ ಒಂದು ಜ್ಞಾನ ಇದೆ ಆ್ಯಕ್ಚುಲಿ.
ಸೂಪರ್, ಹೌದು.
ಸೊ ಅದು ಮರದ ಬಗ್ಗೆ ಇದರಲ್ಲಿ ಎಲ್ಲ ಹೆಂಗೆ ಮರಗಳನ್ನ ಇದು ಮಾಡಬೇಕು ಅಂತ ಹೇಳಿದ್ರು.
ವರಹ ಮಿಹಿರರು ಬೃಹತ್ ಸಂಹಿತೆಯಲ್ಲಿ.
ಫುಲ್ ಫ್ಲೆಡ್ಜಲ್ಲಿ ಯಾರೂ ಧೈರ್ಯ ಮಾಡಿರಲಿಲ್ಲ.
ಹ್ಮ್
ಅವ್ರಿಗೆ ಏನೋ ಅದು ಮರ ತಾನೇ ಹೋಗ್ಬಿಡೋದು ಅನ್ನೋ ನನ್ನ, ಯಾಕಂದರೆ ಅದು ಅದಿತ್ತು.
ಹ್ಮ್
ಸೊ ಬಟ್ I was coercive ಆಗಿ ಅದನ್ನು ಕಲ್ತ್ಕೊಂಡು ಒಂದು ಆರ್ಗನೈಸ್ ಮಾಡಿಕೊಂಡು ಯಾವುದಕ್ಕೆ ಯಾವ ಮೆಡಿಸನ್ ಹಾಕಬೇಕು. ಇವಾಗ ಒಂದು ಕಟ್ ಮಾಡಿದಾಗ, ಮರನ ಕಟ್ ಮಾಡಿದಾಗ ಎಲ್ಲೂ ಟ್ರೀಟೇ ಮಾಡ್ತಾ ಇರಲಿಲ್ಲ ಆ್ಯಕ್ಚುಲಿ.
ಹ್ಮ್
ನಾನು ಫಸ್ಟ್ ಟೈಮ್ ಲಿಕ್ವಿಡ್ ಬ್ಯಾಂಡಿಂಗ್ ಮಾಡಿದಾಗ so everybody was so happy.
ಹ್ಮ್
ಯೋ ಏನ ಮರಕ್ಕೆ ಅವ್ನು ಟ್ರೀಟ್ಮೆಂಟ್ ಮಾಡ್ತಾವನೆ, ಮರಕ್ಕೆ ಔಷಧಿ ಹಚ್ತಾ ಇದ್ದಾನೆ, ಬ್ಯಾಂಡೇಜ್ ಕಟ್ತಾ ಇದ್ದಾನೆ, ಏನ ಇದು ಅಂತ ಹೇಳಿ.
ಮರಕ್ ಬ್ಯಾಂಡೇಜ್ ಕಟ್ತಾ ಇದ್ದಾರೆ.
ಇನ್ನು ಯಾಕಂದರೆ bee wax orange oil mix ಮಾಡಿ ಎಲ್ಲರ ಮುಂದೆ ನಾನು ಹಾಕ್ಬೇಕಾದ್ರೆ ಇವತ್ತು ನನಗೆ ಜ್ಞಾಪನ ಇದೆ.
ಹ್ಮ್
ಆ್ಯಂಡ್ ಲೇಟರ್ ಆನ್ ನಾನು ಇವಾಗ ವಡೋದ್ರಲ್ಲಿ ಓನ್ ಬೇರೆ ಪಿ ಎಚ್ ಡಿಸ್ ಎಲ್ಲ ಒಬ್ರು ಕಣ್ಣಲ್ಲಿ ನೀರೇ ಹಾಕೊಂಬಿಟ್ರು.
ಹ್ಮ್
ಯೋ ಇಡೀ ಜೀವನ ಎಲ್ಲ ಸುಮ್ಮನೆ ಮರದ ಬಗ್ಗೆ ಮಾತಾಡಿದೀವಿ ನಾವು, ಅದನ್ನ ಕೇರ್ ತಗೊಬೇಕು ಅನ್ನೋದನ್ನ ಇಷ್ಟು ಚೆನ್ನಾಗಿ ಹೇಳ್ಕೊಂಡಲ್ಲ, ಅದು ಯಾವುದೇ ಪಿ ಎಚ್ ಡಿ ಕಡಿಮೆ ಇಲ್ಲ ಅದು ಅಂತ ಹೇಳಿ ಅದು ಇದಾಗಿದ್ದು ಅಷ್ಟೇ.
ಹ್ಮ್
ಇವತ್ತು ನಾನು
ಏ ಅಲ್ಲಿಗೆ ಏಟ್ರಿ ನಿಮಗೆ ಅದನ್ನು ಬೇಸ್ ಹಾಕ್ಕೊಡ್ತು.
ಆ Atree where I was like a learning and I was interacting with.
ಏಟ್ರಿಯಿಂದ ಏಟ್ರಿ is nothing but ಒಂದು ಎನ್ ಜಿ ಓನು.
ಹೌದೌದು, ಏಟ್ರಿ is Ganesan ಅವ್ರಿಗೆ ಒಳ್ಳೆ ನಾಲೆಜ್ ಇತ್ತು, ಅವ್ರಿಗೆ ನನಗೆ ಇಂಟ್ರೆಸ್ಟ್ ಬಗ್ಗೆ ಗೊತ್ತಿತ್ತು.
ಹಾಂ ಹ್ಮ್
ನಾನು ಇಂಟ್ರಾಕ್ಟ್ ಮಾಡ್ತಿದ್ದೆ ಅಲ್ಲಿ, ನಾನು ಎಲ್ಲ ಔಷಧಿ ತಿಳ್ಕೊಳ್ಳೋದು ಹಾಗೆ ನಾನು ಮಾಡ್ಕೊಂಡು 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 I was organising it all actually. ಯಾವುದು ಇದಾಗುತ್ತೆ ಇದು.
ಸೊ ಪ್ರಾಕ್ಟಿಕಲಿ ನೀವು ಕಲಿತಾನೆ ಹೋಗ್ಬಿಟ್ರಿ, ಅಂದರೆ ಪ್ರಾಕ್ಟಿಕಲ್ ವರ್ಕ್ ಆ್ಯಂಡ್ ಕಲಿಕೆ, ಲರ್ನಿಂಗ್.
ಹೌದೌದು, ನಾನು ಹೌದು ನಾನು ಪ್ಯಾರಲಲ್ ಇವಾಗಲೂ ನನಗೆ ಪ್ರಾಬ್ಲಮ್ ಏನು ಅಂದರೆ, ಇವಾಗ ನಾನು ಇನ್ನೂ ಎಷ್ಟೊಂದು ರೋಗಗಳು ಪ್ಯಾಥೋಜನ್ಸ್ ಐಡೆಂಟಿಫಿಕೇಶನ್ ಮಾಡ್ಬೇಕು ನನಗೆ ಇವತ್ತು.
ಹ್ಮ್
ಯಾಕಂದರೆ ನೀವು ಇವಾಗ ಡೆಲ್ಲಿಲಿ ಬಂದಿರೋದು ಇಲ್ಲಿ ಬರೋಲ್ಲ, ಇಲ್ಲಿ ಬಂದಿರೋದು ಅಲ್ಲಿ ಬರೋದಿಲ್ಲ.
ಹ್ಮ್
ಸೊ ಅದು ಕಾಂಬಿನೇಷನ್ ನೋಡಬೇಕಾಗುತ್ತೆ ಪರ್ಟಿಕ್ಯುಲರ್ಲಿ, ಅದೆಲ್ಲ ಇದಿದೆ ಚಾಲೆಂಜಸ್.
ಹ್ಮ್ ಡಿಪೆಂಡಿಂಗ್ ಅಪಾನ್ The weather and depending upon yeah yeah environment.
ಹೌದು, ಚಾಲೆಂಜಸ್ ಇರುತ್ತೆ. ಹೌದೌದು, Challenges ಇರುತ್ತೆ. ಯಾಕಂದ್ರೆ ಹೇಳ್ತಾರೆ ಸರ್ ಅಲ್ಲಿ ಆಗ್ತಾ ಇದೆ, ಇಲ್ಲಿ ಇಲ್ಲ, ಹಂಗೆ ಆಗೋದಿಲ್ಲ.
Hmm
the weather conditions, ಇದು ಅಲ್ಲಿಂದ ಮರದ್ದು ಬೆಳವಣಿಗೆ, ಮಣ್ಣು, ಅದ್ರದ್ದು ಅಕ್ಲಮಟೈಸೇಷನ್ ಎಲ್ಲ ಮ್ಯಾಟ್ರ್ ಆಗುತ್ತೆ.
hmm
It's not a easy job actually.
and age also, age of the tree.
ಹಾಂ ಹೌದು ಹೌದು, ಎಲ್ಲ ಎಲ್ಲ ಮ್ಯಾಟ್ರ್ ಆಗುತ್ತೆ actually. It's not a easy job actually, and that's where that patience is what paid me actually.
Hmm
ಎಲ್ಲರೂ ನಾನು ನೋಡೋದು ಅದೇ, ವಿಜಯ್ ಒಂದು ವರ್ಷ ಒಂದೊಂದು ಮರಕ್ಕೆ, ಎರಡು ವರ್ಷಕ್ಕೆ ಒಂದು ಮರ, ಆರು ವರ್ಷ ತೊಗೊಂಡೆ ನಾನು actually.
ಓಹೋ,
It's completely got revived and that is one of the best case I had it actually.
Okay.
Even ನಾನು ಇಂಡಿಯನ್ ಆರ್ಮಿಗೆ ನಮ್ಮ ವಿಜಯನಗರದಲ್ಲಿ ಆಸಿಡಿಂಗ್ ಮಾಡ್ಬಿಟ್ಟು ಗರ್ಡ್ಲಿಂಗ್ ಮಾಡ್ಬಿಟ್ಟಿದ್ರು, ಟಿಶ್ಯೂ ರೀಗ್ರೋ ಆಗಿದೆ.
ಎಲ್ಲಿ ಅದು ಎಲ್ಲಿ ಅದು ಓಕೆ, ಹಾಂ,
ಆಮೇಲೆ ನಾನು ಇಂಡಿಯನ್ ಆರ್ಮಿ ಕೂಡ ಟೀಚ್ ಮಾಡ್ಬೇಕಾದ್ರೆ Indian Army not knowing it, ಈ ಥರದ್ದು ಒಬ್ಬ ಟ್ರೀ ಡಾಕ್ಟರ್ ಎಕ್ಸಿಸ್ಟ್ ಅಂತ ಇರ್ತಾರೆ, ಇದು ಇದು ಅಂದ್ಬಿಟ್ಟು.
Correct. ಹ್ಮ್
ಫಾರಿನಲ್ಲಿ ಅರ್ಬರಿಸ್ಟ್ ಕೋರ್ಸಸ್ ಇದೆಲ್ಲ ವೆರಿ ಕಾಮನ್ ಆ್ಯಕ್ಚುಲಿ, ಅಲ್ಲಿ ಟ್ರೀ ಡಾಕ್ಟರ್ಸ್ ಎಲ್ಲ.
ಹ್ಮ್ ಹ್ಮ್
ಇಂಡಿಯಾದಲ್ಲಿ this is ನಾವು new actually. I am so happy. Childrens, ಹಿರಿಯರು ಯಾರು ಹೋಗ್ಬೇಕಾದ್ರೆ ಎಲ್ಲ ಕೇಳ್ತಾರೆ ಟ್ರೀ ಡಾಕ್ಟರ್ ಅಂತಪ್ಪ, ಹೆಂಗಿರ್ತಾರೆ, ಏನು ಮಾಡ್ತಾರೆ ಅನ್ನೋದಕ್ಕೆ ಕ್ಯೂರಿಯಾಸಿಟಿ.
<laughs> ನಮಗೆಲ್ಲ ಡಾಕ್ಟರ್ ಅಂದ್ರೆ ಸ್ಟೆಥೋಸ್ಕೋಪ್ ಹಾಕಿರ್ಬೇಕು, ವೈಟ್ ಕೋಟ್.
ಹಾ, ಏನು ಕೇಳ್ತಾರೆ, ನೀವೇನು ಮಾಡ್ತೀರಾ ಏನು. ಆಮೇಲೆ ನನ್ನ ಕೇಸಸ್ ಎಲ್ಲ ನಾನು ಏನೇನು ಸಾರ್ಟ್ ಮಾಡಿದ್ದೀನೋ ಅದೆಲ್ಲ ನಾನು ಟ್ರೀಟ್ ಮಾಡಿರೋದು, ಇದು ಮಾಡಿರೋದು ಎಲ್ಲ ತೋರಿಸ್ಬಿಟ್ಮೇಲೆ ಅವರು ಇಷ್ಟು ಡೆಪ್ತ್ ಇದೆಯಲ್ಲ ಇದು ಅಂತ ಹೇಳಿ ಅವರು ಕೇಳ್ತಾರೆ. ಅದಕ್ಕೆಲ್ಲ ಇವಾಗ ಒಂದು ರೀಸೆಂಟಾಗಿ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯಿಂದ how to become a tree doctor ಅಂತ ಹೇಳಿ ಒಂದು ಹತ್ತು ಸುಮ್ಮನೆ testing.
Actually actually what are the problems they ಅಂದರೆ ವೃಕ್ಷಗಳು ಅಥವಾ ಮರಗಳು ಫೇಸ್ ಮಾಡ್ತಾ ಇರುವಂಥ ಪ್ರಾಬ್ಲಮ್ಗಳು ಏನೇನು ಅಂತ ಹೇಳ್ಬೋದಾ?
ಇಲ್ಲ, ಪ್ರಾಬ್ಲಮ್ಗಳು ಬರುತ್ತೆ ಆ್ಯಕ್ಚುಲಿ. ಪ್ರಾಬ್ಲಮ್ಗಳು ಇವಾಗ ನಿಮಗೆ ಹಾಂ ಇದು ಇವಾಗ ಹಾಂ
ಸಹಜವಾಗಿ ಬರೋ ರೋಗಗಳು ಇದ್ದಿರ್ಬೋದು ಅಥವಾ ಕಟಿಂಗ್ ಮಾಡಿರ್ಬೋದು, ನೀವು ಹೇಳ್ದಂಗೆ ಆ್ಯಸಿಡ್ಡು, ಹಿಂಗೆ ಏನೇನು ಬರುತ್ತೆ ಟ್ರೀಟ್ಮೆಂಟು?
ಇವಾಗ ಇವಾಗ ಹುಳುಗಳು ಬರೋದು ಆ್ಯಕ್ಚುಲಿ, ಸ್ಟ್ರೆಸ್ ಆಗೋದು ಮರಕ್ಕೆ.
ಹ್ಮ್ ಸೊ ಇವೆಲ್ಲ ನ್ಯಾಚುರಲಿ ಬರುವಂಥದ್ದು.
ಹೌದೌದು, ಹೌದು, ಮರಗಳಿಗೆ ಬ ನಿಮಗೆ ಇದು ಏನೋ ಲಾಸ್ಟ್ ಇಯರು ನಿಮಗೆ ಇದು ಏನು ನಮ್ಮದು ಮಿಲಿ ಬಗ್ಸು ಇನ್ಫೆಕ್ಷನ್ ಆಗಿತ್ತು ಆ್ಯಕ್ಚುಲಿ, ಎಲ್ಲ ಹೊಂಗೆ ಮರಕ್ಕೆ ಆ್ಯಕ್ಚುಲಿ ಎಲ್ಲ ಕಡೆ ಆಗಿತ್ತು.
ಮರಕ್ಕೆ ಸ್ಟ್ರೆಸ್ ಆಗುತ್ತಾ? ಓಕೆ ಓಕೆ
ಅದಕ್ಕೆ ಒಂದು ಐದು ವರ್ಷದ ಮುಂಚೆ ನಮಗೆ ಇದು ಏನೋ ನಿಮಗೆ ಇದಾಗ ಆ ಸ್ಟ್ರೆಸ್ಗೆ ಎಲ್ಲ ಇದು ನಮ್ಮದು ಬಟರ್ಫ್ಲೈಸು ಇನ್ಫೆಸ್ಟೇಷನ್ ಆಗಿತ್ತು ಆ್ಯಕ್ಚುಲಿ.
ಹ್ಮ್
ಕಂಬಳಿ ಹುಳ ಅಂತ ಒಂದು ಅದು ಬಟರ್ಫ್ಲೈ ಕನ್ವರ್ಟ್ ಆಗೋದಕ್ಕೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಆಮೇಲೆ ನೀಮ್ ಡೈ ಬ್ಯಾಕು ರೀಸೆಂಟಾಗಿ ನಾವು ಫೋರ್ ಇಯರ್ಸ್ ಮುಂದೆ ಏನು ನಾವು ಟ್ರೀಟ್ ಮಾಡಿದ್ದು, ಅವೇರ್ನೆಸ್ ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. Department was also so happy.
Hmm
So ಏನಾಗುತ್ತೆ, ಡಿಪೆಂಡ್ ಆಗುತ್ತೆ, ಡಿಪೆಂಡ್.
ಹ್ಮ್ ಹ್ಮ್
ಆಮೇಲೆ ಹೇಳಿದ್ನಲ್ಲ, ಸಣ್ಣ ಪುಟ್ಟದು ಬರ್ತಾ ರೂಟ್ ರಾಟ್ಸ್ ಆಗೋದು.
ಹ್ಮ್
ಇವಾಗ ಮೇಜರ್ ಕೇಸಸ್ ಬೆಂಗಳೂರಲ್ಲಿ ಏನು ಮರಗಳಿಗೆಲ್ಲ ರೂಟ್ ಚೋಕ್ ಮಾಡಿ ಎಲ್ಲ ಬಿದ್ದಿರೋದು ಆ್ಯಕ್ಚುಲಿ.
ಹ್ಮ್
ಆಮೇಲೆ ನೋಡ್ತಾ ಇರ್ಬೇಕಾಗತ್ತೆ, ಅಬ್ಸರ್ವ್ ಮಾಡ್ತಾ ಇರ್ಬೇಕಾಗತ್ತೆ ಅದು.
ಹ್ಮ್ ಅಂದ್ರೆ ಮರ ಮರಕ್ಕೆ ಬೆಳಿಲಿಕ್ಕೆ ಅವಕಾಶ ಇಲ್ಲದೆ ಅದನ್ನ ರೂಟ್ ಶಾಕ್ ಅಂದ್ರೆ
ಹೌದು ಹೌದು. ಆಮೇಲೆ ಸ್ಕೇಲ್ ಇನ್ಸೆಕ್ಟ್ಸು ನನ್ನ ಹತ್ರ ವಿಡಿಯೋ ಇದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ರೂಟ್ ಚಾಪಿಂಗ್ ಆದಾಗ ಡಿಟೀರಿಯೇಟ್ ಆಗಿದ್ದು, ಅದನ್ನು ನಾವು ಟ್ರೀಟ್ ಮಾಡಿದಾಗ ಮತ್ತೆ ಅದು ರಿವೈವ್ ಆಗೋದು.
ಕಟ್ ಮಾಡ್ಬಿಡೋದು. Chopping is nothing but
ಆ route ಮೋರಿಗೆ ಇದಕ್ಕಂತೆಲ್ಲ ಮಾಡೋದು, ಆ cases ಎಲ್ಲ ಆಗೋದು ಆ್ಯಕ್ಚುಲಿ.
correct correct.
So ಅದೆಲ್ಲ ನೋಡಿದ್ದೀವಿ ಆ್ಯಕ್ಚುಲಿ, ಅದೆಲ್ಲ ತುಂಬ ನೋಡಿದ್ದಾರೆ. ಸೊ ಅದೆಲ್ಲ ಇವಾಗ ಆಮೇಲೆ ಚುಕ್ಕಿ ರೋಗ ಬರೋದು ಆ್ಯಕ್ಚುಲಿ, ನ್ಯಾಚುರಲ್ ಆಗಿ ಬರ್ತಾರೆ ಮನುಷ್ಯರು ಆಸಿಡಿಂಗ್ ಮಾಡೋದು ಮಾಡ್ತಾರೆ ಆ್ಯಕ್ಚುಲಿ.
ಹ್ಮ್ ಇದೆಲ್ಲ ನ್ಯಾಚುರಲ್ ಆಯ್ತು. ಮನುಷ್ಯರು ಮಾಡುವಂಥದ್ದು
ಆಮೇಲೆ ಏನು ಇಲ್ಲ ಆ್ಯಕ್ಚುಲಿ.
ಆಸಿಡಿಂಗ್ ಅಂದ್ರೆ ಏನು? ಆಸಿಡ್ ತಂದು ಸುರಿತಾರ?
ಇವಾಗ ಮರ ಇವಾಗ ಏನಂದ್ರೆ ವಿಸಿಬಿಲಿಟಿ ಇದ್ದರೆ ಯಾರಾದರೂ ನಮ್ಮದು ಮನೆ ಕಾಣಿಸ್ಬಾರ್ದು, ಮನೆ ಚೆನ್ನಾಗಿ ಕಾಣಿಸ್ಬೇಕು, ಅಥವಾ ನಮ್ಮ ಬಿಲ್ಡಿಂಗ್ ಚೆನ್ನಾಗಿ ಕಾಣಿಸ್ಬೇಕು, ಅಥವಾ ಹಾಂ ಅದು ಕಾರ್ ಪಾರ್ಕಿಂಗು ಎಲೆ ಬೀಳ್ತಾ ಇದೆ, ಇಲ್ಲ ಪಕ್ಷಿ ಡ್ರಾಪಿಂಗ್ ಆಗ್ತಾ ಇದೆ ಅಂತ ಏನು ಮಾಡ್ತಾರೆ, ಪರ್ಮಿಷನ್ ಹೆಲ್ದಿ ಟ್ರೀ ಸಿಗಲ್ಲ ಅಂತೇಳಿ ಏನು ಮಾಡೋ ಡ್ರಿಲ್ ಮಾಡೋದು, ಅದನ್ನ ಆ್ಯಸಿಡ್ನೆಲ್ಲ ಮರಗಳಿಗೆ ಸುತ್ತ ಹಾಕೋದು.
ಹ್ಮ್ ನನ್ನ ಮನೆ ಅಂದಕ್ಕೆ ಅಡ್ಡ ಬರ್ತಾ ಇದೆ ಅನ್ನೋ ಕಾರಣ. ಹಾ
ಸತ್ ಮೆತ್ತಗೆ ಸಾಯುತ್ತೆ. ಅದು ಸತ್ತಾದ್ಮೇಲೆ ಓಕೆ ಒಣಗೋಯ್ತು ಅಂತ ಹೇಳಿ ಮಾಡೋದು ತುಂಬ ಮೇಜರ್ ಕೇಸಸ್ಸು.
ಸತ್ತೋಗಿದೆ ಅಂತ ಕಟ್ ಮಾಡ್ಬೋದು. ಹ್ಮ್
ಇವಾಗ ರೀಸೆಂಟ್ ಮ್ಯಾನ್ಯುಯಲಲ್ಲಿ I am so happy to tell you, recent tree manual ಅದು ಇನ್ಕ್ಲೂಡ್ ಮಾಡಕ್ಕೆ ಕೊಡ್ತಾ ಇದ್ದಾರೆ, because ಅದನ್ನ presented.
ಹ್ಮ್
I am so happy. ನಾನು one of the biggest case ನಿಮ್ದು ಔಟರ್ ರಿಂಗ್ ರೋಡಲ್ಲಿ ಒಂದು ಹದಿನೇಳು ಮರಕ್ಕೆ ಆಸಿಡಿಂಗ್ ಮಾಡಿದಾಗ ಅದು ಲೋಕಾಯುಕ್ತ ನನ್ನ ಕರೆದು ನಾನು ಪ್ರೆಸೆಂಟ್ ಮಾಡಿದೆ, ಹೆಂಗೆ ಆಸಿಡಿಂಗ್ ಮಾಡಿದ್ದಾರೆ, ನಾವೇನು ಮಾಡ್ತಾ ಇದೀವಿ ಅದಕ್ಕಂತೆಲ್ಲ.
ವಾ
You are so amazed actually.
hmm
So ಆ ಥರ ಎಲ್ಲ ಆಗ್ತಾ ಇರುತ್ತೆ ಆ್ಯಕ್ಚುಲಿ.
ಸೊ ಆ ಬರ್ನಿಂಗಿಗೆ ನೀವು ಆಂಟಿ ಆಸಿಡ್ ಕಂಟೆಂಟನ್ನು ಹಾಕಿ ಟ್ರೀಟ್ ಮಾಡ್ತೀರಿ.
ಹಾಂ ಹೌದು, ಅದನ್ನು ತೆಗೆದು ಅದನ್ನು ನಾನು ಫಂಗಲ್ ಇನ್ಫೆಕ್ಷನ್ಸ್ ಏನಾಗಿದೆಯೋ ಅದನ್ನೆಲ್ಲ ನೋಡಿ ಟ್ರೀಟ್ಮೆಂಟ್ ಮಾಡಿ, ಆಮೇಲೆ ರೂಟ್ ರೂಟ್ಗೆ ಏನು ಬೇಕೋ ಕೊಡಬೇಕು, ಇದನ್ನೆಲ್ಲ ಮಾಡಿ ಅದನ್ನು ಓವರ್ the time ಹಾ ಕೊಟ್ಟು ಹೆಂಗೆ ನೋಡಬೇಕು ಏನು ಎತ್ತಲ್ಲ ಅಂತ ಹೇಳಿ ರೂಟ್ ಫಾರ್ಮುಲೇಷನ್ಸ್ ಎಲ್ಲ ಮಾಡಿ ಡಿಪೆಂಡ್.
ಹ್ಮ್ ನ್ಯೂಟ್ರಿಯೆಂಟ್ಸನ್ನು ಕೊಟ್ಟು. ಈಗ ಮರ ಕಟ್ ಮಾಡಿದಾಗ ಕೇವಲ ಬೊಡ್ಡೆ ಮಾತ್ರ ಉಳಿದ್ರೆ ಅದನ್ನು ನೀವು ಬದುಕಿಸಬಲ್ಲಿರಾ?
ಇಲ್ಲ ಇಲ್ಲ, it depends. It ಎಲ್ಲ ಟ್ರೀ ಮಾಡಿ ಮಾಡೋಕ್ಕಾಗಲ್ಲ. ಎವ್ರಿ ಟ್ರೀ ಅದಕ್ಕೆ ಓನ್ ರೆಸಿಸ್ಟೆನ್ಸ್ ಇರುತ್ತೆ.
ಅಂದ್ರೆ ಮ್ಯಾಜಿಕ್ ಏನಲ್ಲ ಇದು.
ಮ್ಯಾಜಿಕ್ ಅಲ್ಲ actually. See, its own resistance ಇರುತ್ತೆ, ಇದಿರುತ್ತೆ. ಕೆಲವಿಗೆ ಶಕ್ತಿ ಇರುತ್ತೆ, ಕೆಲವಕ್ಕೆ ಇರಲ್ಲ.
ಹ್ಮ್
ಸೊ ಅದಕ್ಕೆ ಡ್ರೈ ಲ್ಯಾಂಡ್ ಸ್ಪೀಷೀಸ್ ಎಲ್ಲ ತುಂಬ ಹಾರ್ಡ್. ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಾದ್ರೆ ನಮ್ಗೆ ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನಾವು ಅದಕ್ಕೆ ಅಲೋ ಮಾಡೋದಿಲ್ಲ transplantation. Younger trees, soft woods, ಈ ಥರ ಈಸಿಗೆ ರಿಸಲ್ಟ್ ಬರೋರುತ್ತೆ.
ಹ್ಮ್
So we have to analyse every tree is different, every situation is a different actually. And is a very important aspect to understand. Understanding ಮೇಲೆ ಹೋಗೋದು ಆ್ಯಕ್ಚುಲಿ.
ವಿಜಯ್, ಈಗ ಈವರೆಗೆ ನೀವು ಎಷ್ಟು ಟ್ರೀನ ಈ ರೀತಿ ಟ್ರೀಟ್ಮೆಂಟ್ ಮಾಡಿ ಉಳಿಸಿದ್ರಿ ಅಂತ?
ಸರ್, ಇವಾಗ ಆ್ಯಕ್ಚುಲಿ ನಾನು ಮ್ಯಾಪಿಂಗ್ ಮಾಡಿರೋದು ನನ್ನ ಹತ್ರ ಒಂದು ಐವತ್ತು ಸಾವಿರ ಇದೆ. ಡೇ ಟು ಡೇ ಹೋಗಿ ನೋಡ್ತಾ ಇರ್ತೀನಿ ಆ್ಯಕ್ಚುಲಿ ಕೇಸಸ್ ನೋಡಿ.
ಓಕೆ, ಅಂದ್ರೆ ಮೋರ್ ದೆನ್ ಫಿಫ್ಟಿ ಟ್ರೀಸ್ಗೆ ವೂಂಡೆಡ್ಡು ಅಥವಾ ಕಟ್ಟಿಂಗ್ ಆದ್ದು.
ಒಬ್ಬರು ಅದೇ ಅದೆಲ್ಲ ಎಲ್ಲ ಮಾಡ್ತಾ ಇರ್ತೀನಿ ಆ್ಯಕ್ಚುಲಿ ಕಂಟಿನ್ಯೂ. ಅದೆಲ್ಲ ಅಕೌಂಟ್ ಮಾಡೋಕ್ಕಾಗಲ್ಲ ನನಗೆ. ಯಾಕಂದರೆ ನೋಡಿ, ನಾನು ಇವಾಗ ಇವ್ರದ್ದು ನಮ್ದು I G ಒಬ್ರದ್ದು ಮಾಡಿಕೊಟ್ಟೆ, ಮುನ್ನೂರೈವತ್ತು ಮರ ಒಂದೇ ಸರಿ ಟ್ರೀಟ್ ಮಾಡಿದೆ.
ಹ್ಮ್
ಅರ್ಬರಲ್ಲಿ ಐವತ್ತು ಮರ ಒಂದೇ ಸರಿ. So I I am not into the numbering actually.
Okay
ಕೆಲವು ಸಣ್ಣ ಪುಟ್ಟದು ಕನ್ಸಲ್ಟೇಷನ್ಸ್ ಆಗಿರುತ್ತೆ, ಸಣ್ಣ ಪುಟ್ಟ ಹೇಳಿರ್ತೀನಿ, ಎಲ್ಲ ಮಾಡಿರ್ತೀನಿ.
ಹ್ಮ್
So I can't account it because that is not my business, because I deal with a bigger issues ಅಲ್ಲ, ಒಂದು ಮರ ಅಲ್ಲ.
hmm
ನಾನು ಪಾಲಿಸಿ ಲೆವೆಲ್ ಇದ್ದೀನಿ, presently biodiversity management committee member ಆಗಿದ್ದೀನಿ actually. So that is a part of my work actually. ಅದು ನಡೀತಾ ಇರುತ್ತೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು, ಒಂದು ಮೇಜರ್ ಟೈಮ್ ಬೇಕು, ಅದು ಕೊಡ್ತಾ ಇರ್ತೀನಿ.
ಓಕೆ ಸರಿ.
ಬಟ್ ನಂದು ಬಿಗ್ಗರ್ ಇಶ್ಯೂಸು ಅಥವಾ bigger campaigns that is where. ಯಾಕಂದರೆ ನಾನು ಬರೀ ಒಂದು ಮರದಿಂದ ಸ್ಟಾರ್ಟ್ ಮಾಡಿದ್ದು, I outreach the forest and all that is what the idea.
Okay.
ನಾನು ಫಸ್ಟಿಂದ ಬರ್ಬೇಕಾದ್ರೆ ಅದೇನು ಕೊಡೋದು, ಸಿಟಿ ಲೆವೆಲ್ ಇರೋ ಜನಕ್ಕೆ ನಾನು ಅವೇರ್ ಮಾಡಬೇಕು.
ಹ್ಮ್
ಇಲ್ಲಿ ಜನ ಗಾರ್ಬೇಜು ಅಥವಾ ಇನ್ಫಾರ್ಮೇಷನ್ನು, ಫಾರೆಸ್ಟ್ ಡಿಸ್ಟ್ರಕ್ಷನ್ ಎಲ್ಲ ಮಾಡ್ತಾ ಇರೋದು ಜನ.
ಹ್ಮ್
ಇವಾಗ ನಿಮ್ಗೆ ಹಾಲಿಡೇಸ್ ಬಂದರೆ ಎಲ್ಲ ಎಲ್ಲಿರ್ತಾರೆ? ಮಂಗಳೂರಲ್ಲಿ ಇರ್ತಾರೆ.
ಕರೆಕ್ಟ್.
ಕಾರ್ ಕೂಡ ಹೋಗೋಕೆ ಜಾಗ ಇಲ್ಲ, <laughs> ಇದರಲ್ಲಿ ಇರ್ತಾರೆ. ಸೊ ಇಲ್ಲಿ city level is what is destroying it.
ಹ್ಮ್
ಯಾಕಂದ್ರೆ ನಿಮ್ಮ ಕನ್ಸಂಪ್ಷನ್ನು ಎಲ್ಲ ಆಗ್ತಾ ಇರೋದು ಫಾರೆಸ್ಟ್ ಇಲ್ಲಿಂದ ಆ್ಯಕ್ಚುಲಿ.
ಹ್ಮ್
ಸೊ ನಂದು that is one one extreme stream line which is interested and I wanted to learn.
hmm
ಆ ಇದರಲ್ಲಿ ನಾನು ಮಾಡಿಬಿಟ್ಟೆ.
ಓಕೆ.
ಬಟ್ ಮೇಜರ್ ಇದು ನನಗೆ ಬ್ಯಾಲೆನ್ಸಿಂಗ್ ಮಾಡಬೇಕಾಗಿದ್ದು ನಾನು ಹೈಯರ್ ಕಾಸಸ್ಗೆ ಇದಕ್ಕಲ್ಲ. So that is where my balance shifted actually.
ನಿಮಗೆ ಈ ಈ ಟ್ರೀಟ್ಮೆಂಟಿಗೆ ಬೇಕಾದಂಥ ಮೆಡಿಸಿನ್ಸು ಅಥವಾ ಕೆಮಿಕಲ್ಸು ಎಲ್ಲಿಂದ ತರ್ತೀರಾ ಮತ್ತು ಅದಕ್ಕೆ ಆಗುವಂಥ ವೆಚ್ಚ ಯಾರು ಭರಿಸ್ತಾರೆ?
ಹ್ಞೂ ಸಿಗುತ್ತೆ. ಇಲ್ಲ, ಅದೆಲ್ಲ ನಾನೇ ಕೊಡ್ತೀನಿ, ಎಲ್ಲರಿಗೂ ಗೊತ್ತಿದೆ, ಆರ್ಟಿಕಲ್ ಎಲ್ಲ ಬಂದಿದೆ.
ಬಟ್ ವಾಲಂಟ್ರಿಲಿ ನೀವು ಇದನ್ನು ಮಾಡ್ತೀರಿ.
ಹೌದು, ವಾಲಂಟಿಯರಲ್ಲಿ ನಾನು ಏನು ಎಲ್ಲ ನಾನೇ ಖರ್ಚು ಮಾಡಿದ್ದೀನಿ, ಎಲ್ಲರಿಗೂ ಗೊತ್ತಿದೆ ಅದು ಆ್ಯಕ್ಚುಲಿ. ಸೊ ಹೌದು ಹೌದು ಹೌದು, ನಾನೇ ಬರ್ಸಿದ್ದೀನಿ ಬರ್ಸಿದ್ದೀನಿ Article ಬಂದಿದೆ.
ಇಷ್ಟು ಈವರೆಗೆ ಮಾಡಿದಂಥ ಎಲ್ಲ ಟ್ರೀಸ್ಗೆ ಆದಂಥ ವೆಚ್ಚವನ್ನ ನೀವೇ ಬೇರ್ ಮಾಡಿದ್ದೀರಾ. Correct.
ಆಕ್ಚುಲಿ ಎಲ್ಲ ಕೇಳ್ತಾರೆ ನನಗೆ ಇವತ್ತು.
ಫ್ರೀ ಆಫ್ ಕಾಸ್ಟ್ ಅಲ್ಲಿ ಟ್ರೀಗೆ ಟ್ರೀಟ್ಮೆಂಟ್.
ಹೌದು ಹೌದು, ಇಲ್ಲ, ನಾನು ಎಲ್ಲರಿಗೂ ಗೊತ್ತಿರೋ ನಾನು ಮೆಡಿಸನ್ ಮರ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ with medicine I will be standing. People have seen me, like they come and they try to give the money ಅಣ್ಣ, I tell no.
So ಮರಗಳ ಮಟ್ಟಿಗೆ ಯಶಸ್ವಿನಿ ಯೋಜನೆಯನ್ನ ನೀವೇ ಜಾರಿಗೊಳಿಸ್ಬಿಟ್ಟಿದ್ದೀರಾ ಹಾಗಾದ್ರೆ.
ಹೌದೌದಿಲ್ಲ, ಆ್ಯಕ್ಚುಲಿ ನೋಡಿ, ನಮ್ಗೆ ಅದು ಉಸಿರು ಕೊಡುತ್ತೆ ಆ್ಯಕ್ಚುಲಿ. ಅದಕ್ಕೆ ನಾವು ಎಷ್ಟು ಮಾಡಿದ್ರು ಸಾಲದು.
ಹ್ಮ್
ಈಗ ನಾವು ಏನು ಇವತ್ತು ಇಡೀ ಪ್ರಪಂಚ ಏನು ಕೋವಿಡ್ ಬಂದಾಗ ಒಂದು ಇಂಚ್ ಕೂಡ ನಾವು ಮೂವ್ ಆಗೋಕ್ಕಾಗಿಲ್ಲ. ಸೊ ಜನ ನೆನೆಸ್ಕೊಂಡು ನೋಡಬೇಕು, ಉಸಿರಿಲ್ದಿದ್ರೆ ಏನೂ ಆಗೋದಿಲ್ಲ ಅಂತೇಳಿ.
ಹ್ಮ್ ಹ್ಮ್
ಅದನ್ನ ನೆನ್ಸ್ಕೊಂಡ್ರೆ ನಾವು ಎಲ್ಲ ಫ್ರೀಯಾಗಿ ಬರುತ್ತಲ್ಲ ಎನ್ವೈರ್ನ್ಮೆಂಟಿಂದ, ಮಜಾ ಮಾಡೋಣ ಅಂತ ಹೇಳ್ತಾರೆ ಹೊರತು ಅದನ್ನ ಕಡ್ದಾಗ್ಲಾಗ್ಲಿ ಅದನ್ನ ಸುಟ್ಟಾಗಲಿ ಅದನ್ನ ನೋಡಬೇಕು ಮಾಡಬೇಕು ಅಂತ ಯಾರಿಗೂ ಬರಲ್ಲ. And that is where people should come forward actually. ಯಾಕಂದ್ರೆ
Just for just for the curiosity, ಒಂದು ಟ್ರೀಗೆ ಟ್ರೀಟ್ಮೆಂಟಿಗೆ ಅಂದಾಜು ಎಷ್ಟು ಖರ್ಚು ಬರ್ಬೋದು ಒಂದು ಮಿನಿಮಮ್ ಅಂದ್ರೆ?
ಸರ್ ಸರ್ ಡಿಪೆಂಡ್ ಆಗುತ್ತೆ. ಇವಾಗ ನೋಡಿ, ಇವಾಗ ಏನಂದ್ರೆ ಅದು ಪೋರ್ಷನ್ಸ್ ಇರುತ್ತೆ.
ಹ್ಮ್
ಇವಾಗ ಯಾವುದೋ ಒಂದು ಮೆಡಿಸಿನ್ ತಗೊಂಡ್ರೆ ಫಂಗಿಸೈಡ್ಸ್ ಏನೋ ಇರುತ್ತೆ, ಕೆಲವೊಂದೊಂದು ಬಾಕ್ಸಸ್ ಇರುತ್ತೆ, ಡಿಪೆಂಡ್ ಆಗುತ್ತೆ ಆ ಮೆಡಿಸಿನ್ಸ್ ಹೆಂಗೆ ಬೈ ಮಾಡ್ತೀವಿ, ಏನು ಇನ್ಫೆಕ್ಷನ್ನು ಎಲ್ಲ ಡಿಪೆಂಡ್ ಆಗುತ್ತೆ, ಏನು ಡೋಸೇಜಸ್ ಎಷ್ಟು ಮಾಡಬೇಕು
ಅಲ್ಲ, ಅಂದಾಜು ಅಂದಾಜು ಒಂದು ಸಾವಿರ ರೂಪಾಯಿಂದ ಒಂದು ಹತ್ತು ಸಾವಿರದವರೆಗೂ ಖರ್ಚಾಗ್ಬೋದಾ?
ಆಗತ್ತೆ. ಒಂದು ಹತ್ತು ಸಾವಿರದಿಂದ ಆಗುತ್ತೆ. ಇವಾಗ ಟ್ರಾನ್ಸ್ಪ್ಲಾಂಟೇಷನ್ ಲಕ್ಷ ಗಟ್ಟಲೆ ಹೋಗುತ್ತೆ ಆ್ಯಕ್ಚುಲಿ.
ಏನಿದು ಈ ಟ್ರಾನ್ಸ್ಪ್ಲಾಂಟೇಶನ್ ಅಂದ್ರೆ ಏನು?
ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಏನಿಲ್ಲ, ಒಂದು ಮರನ ಒಂದು ಕಡೆಯಿಂದ ಕಡಿಬೇಕಾದ್ರೆ ಅದನ್ನು ಉಳಿಸ್ಕೊಳ್ಳೋಕೆ ಒಂದು ಕಡೆಯಿಂದ ಇನ್ನೊಂದು ಕಸಿ ಮಾಡೋದು, ಇದ್ ಕಡೆಯಿಂದ ಎತ್ತಿ ಹತ್ತು ಕಡೆ ಇಡೋದು ಆ್ಯಕ್ಚುಲಿ.
ಎಷ್ಟೇ ದೊಡ್ಡ ಮರ ಆದರೂ ಅಂದ್ರೆ ಅದನ್ನ ಸ್ಥಳಾಂತರಗೊಳಿಸ್ಬೋದಾ?
ಎಲ್ಲ ಇಲ್ಲ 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 ಎಲ್ಲ ಮಾಡೋದಕ್ಕಾಗಲ್ಲ. ಕನ್ಸರ್ವೇಷನ್ ಪಾಯಿಂಟ್ ಆಫ್ ಇಂದ ಈಗ ಚಾಲೆಂಜ್ ಮಾಡಬೇಕು, ಇಲ್ಲ ಉಳಿಸ್ಕೊಬೇಕು, ಅದ್ರದ್ದು ಇಂಪಾರ್ಟೆನ್ಸ್ ಹೇಳ್ಬೇಕಾದ್ರೆ ಆ ಥರ ಮರಗಳನ್ನೆಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಮೇಜರ್ ಆಗಿ ಏನು ಮಾಡಬೇಕು ಅಂದರೆ ಟ್ವೆಂಟಿ ಫೈವ್ ಇಯರ್ ಓಲ್ಡ್ ಕೆಳಗಡೆ ಅಂದ್ರೆ ಇದ್ರೆ ಮಾಡ್ಬೇಕು ಆ್ಯಕ್ಚುಲಿ.
ಅಂದ್ರೆ ಇಪ್ಪತ್ತೈದು ವರ್ಷಕ್ಕಿಂತ ಜಾಸ್ತಿ ಇರೋ ಮರ ಆದ್ರೆ ಆಗಲ್ಲ.
ಕೆಳಗಡೆ ಇಲ್ಲ ಇಲ್ಲ, ಅದು ಮಾಡಕ್ಕೆ ಹೋಗ್ಬಾರ್ದು, ಮೆಚುರಿಟಿ ಇದ್ರೆ ಇದಾಗೋದಿಲ್ಲ.
ಹ್ಮ್
It's a conservation point of view ಅಂದರೆ ಪ್ರತಿ ವಾರ ಇಂಪಾರ್ಟೆಂಟ್ ಆಗುತ್ತೆ. ಆ ಥರದ ಇದರಲ್ಲಿ ನಾವು ಎಫರ್ಟ್ ಹಾಕ್ತೀವಿ.
ಸೊ ನಾನು ನಾನು ಕೇಳಲ್ಪಟ್ಟಿದ್ದೆ, ಒಂದು ಹೆದ್ದಾರಿಯ ಪಕ್ಕದಲ್ಲಿರುವ ನೂರಾರು ಮರಗಳನ್ನ ನೀವು ಎತ್ತಿ ಸಾಗಿಸಿ ಮತ್ತೊಂದು ಕಡೆ ಅದನ್ನು ಬದುಕಿಸಿದ್ರಿ ಅಂತ.
ಹೌದು, ಇದು ನಮ್ಮ ಹೌದು ಸತ್ಯಸಾಯಿ ಹಾಸ್ಪಿಟ್ಲಲ್ಲಿ we have done hundred trees, ಎಲ್ಲನೂ ಚೆನ್ನಾಗಾಯ್ತು ಆ್ಯಕ್ಚುಲಿ.
ಹ್ಮ್
ಆಮೇಲೆ ಇಂಡಿಯಾದ ಬಿಗ್ಗೆಸ್ಟ್ ಬ್ಯಾನಿಯನ್ ಟ್ರೀನ್ ಕೂಡ ನಾನೇ ಟ್ರಾನ್ಸ್ಪ್ಲಾಂಟ್ ಮಾಡಿರೋ, ಅದು ಇವತ್ತು ಉಳ್ಕೊಂಡಿದೆ, ಅರ್ಕೆರೆ ಲೇಕಲ್ಲಿದೆ.
ಹ್ಮ್ ಇಡೀ ಮರವನ್ನೇ ಒಂದು ಕಡೆಯಿಂದ ಎತ್ತಿ ಮತ್ತೊಂದು ಕಡೆಯಲ್ಲಿ, ನಾವು ಪುರಾಣಗಳಲ್ಲಿ ಓದಿದ್ವಿ, ಭೀಮಾ ಇದನ್ನ ಎತ್ಕೊಂಡು ಹೋಗ್ತಾನೆ, ಇಲ್ಲೆಲ್ಲೋ ಇಡ್ತಾನೆ ಅಂತ.
That is everybody knows actually. ಹೌದು ಹೌದು, that is a very ಆ ಥರ ಸೊ ವೆರಿ ವೆರಿ ತುಂಬ ಅದು ತುಂಬ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿದೆ ಅದು actually.
Hmm
I am so happy. ನಾವು ಮಾಡಿದ್ಮೇಲೆ ಎಲ್ಲ ಮೇಲೆ ಬಿ ಬಿ ಎಂ ಪಿ ಆಗಿದೆ ಸರ್, ಒಂದು ಇನ್ನೂರು ಇನ್ನೂರೈವತ್ತು ಮಾಡಿದೆ, ಬೇರೆ ಕನ್ಸಲ್ಟೇಷನ್ಸ್ ಎಲ್ಲ ಮಾಡಿದ್ದೀನಿ ಆ್ಯಕ್ಚುಲಿ.
ಈವರೆಗೆ ಇಷ್ಟು ಎಷ್ಟು ಮರಗಳು ಈ ತರದಾಗಿ ಇನ್ಸ್ಟೆಡ್ ಆಫ್ ಕಟಿಂಗ್ the, ಅಂದ್ರೆ ರೋಡ್ ವೈಡನಿಂಗು ಈ ತರದಕ್ಕಾಗಿ ಕಟಿಂಗ್ the tree ಬದಲಾಗಿ ಇದನ್ನ ಸ್ಥಳಾಂತರ ಮಾಡ್ತೀರಿ.
ಹೌದು ಹೌದು ಹೌದು, ಈ ಥರ ಮಾಡ್ತಾ ಇರ್ತೀನಿ. ಸೊ ಅದನ್ನೇ ಅದೆಲ್ಲ ಆಗಿದೆ ಅದು. But policy level again success ಆಗಿದೆ, because ನಾವೇನು ಮಾಡ್ತಿದ್ದೀವಿ ಅದನ್ನ ನೋಡಿ ಬಿ ಬಿ ಎಂ ಪಿ ಬೆಂಗಳೂರವರು ಏಳ್ನೂರ ಐವತ್ತು ಮರನ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದಾರೆ.
ಹ್ಮ್ Wow,
So that is a very good success story actually. No city has achieved that one actually.
Super.
So ಯಾಕಂದರೆ ಅದು ಬಿ ಬಿ ಎಂ ಪಿ ಅವ್ರು ಮಾಡ್ತಾರಲ್ಲ, ನಾನು ಕ್ರೌಡ್ ಫಂಡಿಂಗ್ ಮಾಡಿ ಜನಗಳು ಸೇರಿಸಿ ಇದೊಂದು ಆಗುತ್ತೆ ನೋಡಿ, ಒಂದು ಆಲ್ಟರ್ನೇಟಿವ್ ಸಿಗುತ್ತೆ ನಮಗೆ ಅಂತ ಹೇಳಿ ಡೆವಲಪ್ಮೆಂಟ್ಗೂ ಜಾಗ ಮಾಡಬೇಕು ಅಂತ ಹೇಳಿ ಒಂದು ಡಿಸ್ಕಷನ್ಸ್ ಬಂದಾಗ ಅವಾಗ ಎರಡು ಮಾಡಿ ನಾವೇನು ಮಾಡಿ ಸಕ್ಸಸ್ಫುಲ್ ಆಗಿದ್ದೀವಿ.
ಹ್ಮ್ ಹ್ಮ್
And this is a science actually. ನಾವೆಷ್ಟು ಕೇರ್ ತೊಗೊಂಡು ಪರ್ಫೆಕ್ಟ್ ಮಾಡಿ ಇದು ಮಾಡಿ, ಇಂಡಿಯಾ ಇವಾಗ ಫಾರಿನೆಲ್ಲ ಫುಲ್ ಟ್ರೀನೇ ತೊಗೊಂಡು ಹೋಗ್ತಾರೆ.
ಹ್ಮ್
ನಾವು ಪ್ರೂನಿಂಗ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ದೀವಿ. So future India also can do carrying a complete tree when it's importance and all. ಅಲ್ಲಿ ನಿಮಗೆ ಎಲೆಕ್ಟ್ರಿಸಿಟಿ, ಟ್ರಾಫಿಕ್ ಎಲ್ಲ ನಿಲ್ಲಿಸಿ ಎಲ್ಲ ಫುಲ್ಲು ಸಿಟಿನೇ ಬಂದ್ ಮಾಡಿ ಮಾಡ್ತಾರೆ.
ಹ್ಮ್
So India should also do. ಯಾಕಂದರೆ ಇಲ್ಲೇ ನಮ್ಮ ಇಂಡಿಯಾದಲ್ಲಿ ಎಲ್ಲ ಮರ, ಗಿಡ, ಪ್ರಾಣಿ, ಪಕ್ಷಿಗಳನ್ನೆಲ್ಲ ದೇವರು ಅಂತ ಪೂಜೆ ಮಾಡ್ತೀವಿ.
ಹ್ಮ್.
ಇಲ್ಲೂ ಆ ಥರ ಪ್ರಾಕ್ಟೀಸಸ್ಸನ್ನು ಆಗಬೇಕು ಆ್ಯಕ್ಚುಲಿ ಅಂತ.
So it's a question of cost. Cost ಜಾಸ್ತಿ ಆಗ್ಬೋದು.
ಅದು ಕಾಸ್ಟು ನೀವೇನಂದರೆ ಇವಾಗ ಸಿ ಅದನ್ನೇ ಹೇಳಿದ್ವಿ, ಇವಾಗ ಕಾಸ್ಟು ಏನೇ ಒಂದು ಮಿನಿಮಮ್ ಒಂದು ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಒಂದು ಮೀಡಿಯಮ್ ಸೈಜ್ಗೆ ಅಂದ್ರೂ ಮಷಿನರೀಸ್ ಹಾಕ್ಕೊಂಡು ಗೌರ್ಮೆಂಟ್ ಅಥಾರಿಟೀಸ್ ಇಟ್ಕೊಂಡು ಅವರೇ ಮಾಡಿದ್ರೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಕರ್ನಾಟಕ ಟ್ರೀ ಪ್ರಿಸರ್ವೇಷನ್ ಆ್ಯಕ್ಟಲ್ಲಿ ಏನಿದೆ, ಅವರು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಂತ ಇದೆ, ಗೌರ್ಮೆಂಟೇ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತಿದೆ.
ಹ್ಮ್
ಸೊ ಮಷಿನರೀಸು ಮ್ಯಾನ್ ಪವರ್ ಇಟ್ಕೊಂಡ್ರೆ ಏನು ಕಾಸ್ಟಿಂಗ್ ಬರುತ್ತೆ?
ಹ್ಮ್
ಏನು ಕಾಸ್ಟಿಂಗ್ ಬರೋದಲ್ಲ ಆ್ಯಕ್ಚುಲಿ. ಬಟ್ it will ಪ್ರೆಸಿ ಒಂದು ಪ್ರೆಸಿಡೆನ್ಸ್ ಸೆಟಪ್ ಆಗುತ್ತೆ. ಆಮೇಲೆ ನಾವು ಎಷ್ಟು ಕೇರ್ ಮಾಡ್ತೀವಿ ಎನ್ವೈರ್ನ್ಮೆಂಟ್ ಬಗ್ಗೆ ಅನ್ನೋದು ಒಂದು. ಆಮೇಲೆ that is also science actually. ಹೆಂಗೆ ರೂಟ್ ಹೆಂಗೆ ವರ್ಕ್ ಆಗುತ್ತೆ, ಅದರ ಔಟ್ಪುಟ್ ಏನಾಗುತ್ತೆ, ಅದನ್ನೆಲ್ಲ ಕಲಿಯೋದೆಲ್ಲ ಇರುತ್ತೆ. ಆ್ಯಂಡ್ ಫಾರೆಸ್ಟ್ ಸ್ಟೂಡೆಂಟ್ಸ್ಗೆ ಇವ್ರಿಗೆಲ್ಲ ತುಂಬ ಇಂಪಾರ್ಟೆಂಟ್ ಪ್ರೋಸೆಸ್ ಅದು actually. They should do it more and more if because ಇವತ್ತು ನಿಮ್ಗೆ ಯಾಕಂದರೆ ಕಂಜೆಷನ್ಸ್ ಇದೆ, the urban ಸ್ಪೇಸಲ್ಲಿ ತುಂಬ ಚಾಲೆಂಜಸ್ ಇದೆ.
ಹ್ಮ್.
ಸೊ ಇದೆಲ್ಲ ಮಾಡಬೇಕಾದ್ರೆ ಈ ಥರ ಎಕ್ಸ್ಪರ್ಟೀಸ್ನೆಲ್ಲ ತೊಗೊಬೇಕಾಗತ್ತೆ.